36 ವರ್ಷ ನಾವು ಕೂಡ ಭೂಮಿಯಲ್ಲಿ ಬದುಕೋಗಿಲ್ಲ ಬಾಣ ಅಂತ ಹೇಳಿ ಎಣೆ ಹಾವಿನಂತೆ ಇಬ್ಬರು ತಬ್ಬಿಕೊಂಡು ಪ್ರಾಣ ಬಿಡಲಾರದೆ ಸಂಕಟ ಪಡ್ತಾ ಇರಬೇಕಾದ್ರೆ ದೇವಲೋಕದಿಂದ ಮಾತುಳಿ ಅಂತಕ್ಕಂಥ ಸಾರಥಿ ದೇವೇಂದ್ರನ ಆಜ್ಞೆಯಂತೆ ಬಂದು ಕೇಳ್ತಾನೆ, ಕೃಷ್ಣ ದಯಮಾಡು ಸ್ವರ್ಗಕ್ಕೆ ಹೋಗೋಣ, ಆಡಬಾರ್ದು ಆಟಗಳನ್ನ ಆಡಿ ಮಾಡಬಾರ್ದು ಪಾಪಗಳನ್ನು ಮಾಡಿದ್ದೇವೆ, ಸ್ವರ್ಗಕ್ಕೆ ಬರುವ ಭಾಗ್ಯ ನನಗಿಲ್ಲಪ್ಪ, ನನಗೆ ಒಂದೇ ಒಂದು ಸಹಾಯವನ್ನು ಮಾಡು. ಏನು ಕೃಷ್ಣ? ಯಾರಿಗೆ ಉಪಕಾರ ಮಾಡಿದ್ರು ಭಾಮೈದನಿಗೆ ಮೋಸ ಮಾಡಬಾರ್ದು, ಯಾರಿಗೆ ಮೋಸ ಮಾಡಿದ್ರು ಭಾಮೈದನಿಗೆ ಮೋಸ ಮಾಡಬಾರ್ದು. ಇದು ದೊಡ್ಡವರ ಅರಿಯುಕ್ತಿ. ಮಧ್ಯಮ ಪಾಂಡವನಾದ ನನ್ನ ಅರ್ಜುನನ್ನು ಹೋಗಿ ಕರ್ಕೊಬನಪ್ಪ, ಬೇಗ ಹೋಗು. ನೋಡಿ, ಹತ್ತ ಕಡೆ ಯಾವಾಗ ಅರ್ಜುನ ಹಸ್ತಿನಾವತಿಗೆ ಹೋದರೆ ಅರ್ಜುನ ಸಕಾಲಕ್ಕಲ್ಲಿಲ್ಲ. ಇಲ್ಲಿ ಭಗವಂತನಿಗೆ ಅವಸಾನ ಕಾಲ ಪ್ರಾಪ್ತಿಯಾಯಿತು. ಪ್ರಾಣ ಬಿಡಲಾರ ಸಂಕಟ ಪಡ್ತಾ ಇದ್ದಾರೆ. ಹೊರಳಾಡಿ ಹೊರಳಾಡಿ ಆ ಪಾದದಲ್ಲಿದ್ದಂಥ ರಕ್ತವನ್ನು ಎತ್ತಿಕೊಂಡು ಆ ಒಟುಪತ್ರದ ಮೇಲೆ ಬರೀತಾನೆ, ಅರ್ಜುನ ಯಾರಿಗೆ ಮೋಸ ಮಾಡಿದರು ಭಾಮೈದಿಗೆ ಮೋಸ ಮಾಡಬಾರ್ದು ಅಂತ ದೊಡ್ಡವರ ಹಾರಿ ಹೋಗ್ತಿ. ಸತ್ತ ಮೇಲೆ ಎರಡು ಶವಗಳನ್ನು ನರಿನಾಯಿಗಳು ಕಿತ್ತು ತಿನ್ನುವಂತೆ ಮಾಡಬೇಡ, ಗಂಧದ ಸೌದೆಯಿಂದ ಸುಟ್ಟು ಭಸ್ಮ ಮಾಡುವಂತಿದೆ. ಇದೇ ಪರಮಾತ್ಮ ಅಂತ ರಕ್ತದಲ್ಲಿ ಬರೆದು ಆ ಗಿಡಕ್ಕೆ ಅದನ್ನು ನೇತು ಹಾಕಿ ಹೊರಳಾಡ್ತಾ ಇದ್ದಾರೆ. ಕೃಷ್ಣ ಬಲರಾಮರಿಬ್ಬರು ಕೂಡ ಎರಡು ಕರ್ಪೂರ ಹಚ್ಚಿ, ಅಣ್ಣ ಅಣ್ಣ ಕೃಷ್ಣ ಶ್ರೀಮದ್ರಮಾರಮಣ ಗೋವಿಂದ, ಗೌರಮ್ಮನವರ ಆತ್ಮಕ್ಕೆ ಶಾಂತಿ ಸಿಗಲಿ ಗೋವಿಂದ, ಭಕ್ತರುದ್ಧಾರ ಮಾಡು ಗೋವಿಂದ. ಥಟ್ಟನೆ ಪ್ರಾಣ ಹಾರಿ ಹೋಯಿತು. ಹಸ್ತಿನಾವತಿಗೆ ಅರ್ಜುನ ಬಂದ. ಸಾರಥಿ ಕೇಳ್ತಾನೆ, ಅರ್ಜುನ ನಿನಗಾಗಿ ಭಗವಂತ ಕಾಯ್ತಾ ಇದ್ದಾನೆ, ಬೇಗ ಬಾ, ಓಡಿ ಬಾ ಅಂತ ಅಂದ್ರೆ ರಥವನ್ನೇರಿದಂತಹ ಫಲ್ಗುಣ, ಹೇ ಮಾಧವ ಮಧುಸೂದನ ಈ ದೀನನ ಮೊರೆ ಆಲಿಸದೆ ಹೇ ಮಾಧವ ಮಧುಸೂದನ, ಹೇ ಮಾಧವ ಮಧುಸೂದನ, ಈ ದೀನನ ಮೊರೆ ಆಲಿಸೋ ದೊರೆಯೇ, ಹೇ ಮಾಧವ. ಕೃಷ್ಣ ಪರಮಾತ್ಮ. ದೀನನ ಮೊರೆಯ ಆಲಿಸೋ ದೊರೆಯೇ. ಏತಕ್ಕೆ ಶೋಧಿಪೆ ಪಾಮರರನು ನೀ? ದೀನನ ಮೊರೆಯ ಆಲಿಸೋ ದೊರೆಯೇ, ಏತಕ್ಕೆ ಶೋಧಿಪೆ ಪಾಮರರನು ನೀ? ದಯ ಬಾರದೇಕೋ ತರಳರ ಮೇಲೆ ಕೃಷ್ಣ. ದಯ ಬಾರದೇಕೋ ತರಳರ ಮೇಲೆ, ಕರೆಯುವೆ ಬಾರೋ ಈ ದಿನ ಬಂದು. ಕರೆಯುವೆ ಬಾರೋ ದೀನರ ಬಂಧು. ಹೇ ಮಾಧವ ಮಧುಸೂದನ, ಈ ದೀನನ ಮೊರೆ ಆಲಿಸ ದೊರೆಯೇ. ಹೇ ಮಾಧವ. ಕೃಷ್ಣ ಹುಡುಕಾಡಿದ, ತಡಕಾಡಿದ, ಎಲ್ಲಿ ಹುಡುಕಿದ್ರು ಸಿಗ್ತಾ ಇಲ್ಲ. ನದಿ ತೀರದ ಕಡೆ ಬರ್ತಾ ಇದ್ರೆ ಆಗಲೇ ಜಲಪ್ರಳಯವಾಗ್ತಾ ಇದೆ, ದ್ವಾರಕಿಯೆಲ್ಲ ನೀರಿನಮಯವಾಗ್ತಾ ಇದೆ. ನದಿ ತೀರಕ್ಕೆ ಬಂದರೆ ಆ ಹಕ್ಕಿ ಪಕ್ಷಿಗಳು ಆ ಎಣದ ಮೇಲೆ ಆಡ್ತಾ ಇವೆ, ಹದ್ದು ಕಾಗೆಗಳು. ಮೂಗಿನ ತುದಿಗೆ ಬೆರಳಿಟ್ಟು ನೋಡ್ದ, ಜೀವ ಇಲ್ಲ, ದಟ್ಟವಾದ ದೇಹಗಳೆರಡು ಬಿದ್ದಿವೆ. ಪಾದದ ಮೇಲೆ ತಲೆ ಇಟ್ಟು ಅಳಲ ಆರಂಭಿಸಿದ ಅರ್ಜುನ, ಕೃಷ್ಣ ವಾಸುದೇವ, ಎಷ್ಟು ಬೇಗ ನಮ್ಮನ್ನು ಬಿಟ್ಟು ಹೊರಟೋದಿಯಪ್ಪ ಎಂಬುದಾಗಿ ದುಃಖದಿಂದ ಕತ್ತೆತ್ತಿ ನೋಡ್ತಾನೆ. ಆ ಪತ್ರವನ್ನು ನೋಡ್ದ. ಯಾರಿಗೆ ಮೋಸ ಮಾಡಿದ್ರು ಭಾಮೈರಿಗೆ ಮೋಸ ಮಾಡಬಾರದು ಅಂತ ದೊಡ್ಡವರ ಹರಿಯುಕ್ತಿ. ಸತ್ತ ಮೇಲೆ ಎರಡು ಶವಗಳನ್ನು ನರನಾಗಲು ಕಿತ್ತು ತಿನ್ನುವಂತೆ ಮಾಡಬೇಡ, ಗಂಧದ ಸೌದೆಯಿಂದ ಸುಟ್ಟು ಭಸ್ಮ ಮಾಡು ಇದೇ ಪರಮಾತ್ಮ. ಕಣ್ಣಲ್ಲಿ ಕಣ್ಣೀರನ್ನು ಹರಿಸುತ್ತಾ ಅಲ್ಲಲ್ಲಿ ಬಿದ್ದಿದ್ದ ಒಣಕಾಷ್ಟವನ್ನು ತಂದ, ಸಾಲಾಗಿ ಜೋಡಿಸಿದ. ಕೃಷ್ಣ ಬಲರಾಮರ ಎರಡು ದೇಹವನ್ನು ಆ ಸೌದೆಯ ಮೇಲೆ ಮಲಗಿಸಿ ಅಗ್ನಿ ನಿಲ್ಲುವಾಗ ಕಣ್ಣೀರಾಗ್ತಾನೆ. ಬಣ್ಣ ಬಣ್ಣದ ಹೂಗಳನ್ನು ತಂದು ನಿನ್ನ ಪಾದದ ಮೇಲೆ ಚೆಲ್ಲಿ ನಾನು ಪೂಜೆ ಮಾಡ್ತಾ ಇದ್ದೆ ಕೃಷ್ಣ, ಅಂತಹ ಕೈಗಳಿಗೆ ಬೆಂಕಿ ಹತ್ತಿಸು ಅಂತ ಕೊಟ್ಟಿದ್ದೀಯಾ, ಕೃಷ್ಣಾರ್ಪಣಮಸ್ತು ಅಂತ ಇಟ್ಟ. ಧಗ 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 ಉರಿತ.
ಶ್ರೀಮದ್ರಮಾರಮಣ ಗೋವಿಂದ, ಆತ್ಮರಾಮ ಪರಬ್ರಹ್ಮ ಗೋವಿಂದ, ಕೃಷ್ಣ ಬಲರಾಮರ ಪಾದಾರವೇ ಗತಿ ಗೋವಿಂದ, ಮೃತರ ಆತ್ಮಕ್ಕೆ ಶಾಂತಿ ಗೋವಿಂದ. ಗೌರಮ್ಮನವರಿಗೆ ಸ್ವರ್ಗ ಪ್ರಾಪ್ತಿಯಾಗಲಪ್ಪ ಗೋವಿಂದ. ಜೈ ನಮಃ ಪಾರ್ವತಿ ಪತೆಯೇ.
ಗಂಗೆಯೊಳಗೆ ಮಿಂದು ಯಾವ ಪಾರ್ಥ ರಥವನ್ನೇರಿ ಹಿಂತಿರುಗಿ ಹಸ್ತಿನಾವತಿ ಕಡೆ ಬರ್ತಾ ಇದ್ದಾನೆ. ವಿಚಾರ ತಿಳಿದಂತಹ ಧರ್ಮರಾಯರು, ಭೀಮಸೇನ, ನಕುಲ, ಸಹದೇವ, ದ್ರೌಪದಿ ಸಮೇತವಾಗಿ ಆ ಕಡೆಯಿಂದ ಬಂದರು. ಎಲ್ಲಿ ಎಲ್ಲಿ ಪಾರ್ಥ, ಎಲ್ಲಿ ಪರಮಾತ್ಮ, ಇನ್ನೆಲ್ಲಿ ಅಣ್ಣ? ಇವತ್ತಿನಿಂದ ಶಾಶ್ವತವಾಗಿ ನಮ್ಮಿಂದ ದೂರ ಆಗ್ಬಿಟ್ಟ ಭಗವಂತ. ಈಗ ತಾನೇ ಪಾಪಿ ಕೈಗಳಿಂದ ದಹನ ಮಾಡಿ ಬರ್ತಾ ಇದ್ದೀನಿ. ಅಂತೂ ಇಂತೂ ಕುಂತಿ ಮಕ್ಕಳಿಗೆ ರಾಜ್ಯ ಇಲ್ಲ ಅನ್ನೋ ಗಾದೆ ಸತ್ಯವಾಯಿತು ಅರ್ಜುನ. ವೇದ ಸುಳ್ಳಾದ್ರೆ ಗಾದೆ ಸುಳ್ಳಾಗಲ್ವಂತೆ.
ಗಾದೆ ಯಾವತ್ತೂ ಸುಳ್ಳಾಗೋದು.
ಆಗೆಲ್ಲ ವನವಾಸವಾಯಿತು, ರಾಜ್ಯಭಾರ ಮಾಡಲಿಲ್ಲ. ಈಗಾದರೂ ಕೆಲವು ಕಾಲ ರಾಜ್ಯಭಾರ ಮಾಡೋಣ ಅಂದರೆ ಪರಮಾತ್ಮ ಇಲ್ಲದ ಮೇಲೆ ಕೃಷ್ಣೋ ಮಮ ಪಾಂಡವ, ಕೃಷ್ಣನಿಲ್ಲದಿದ್ದರೆ ಪಾಂಡವರಿಗೆ ಶಕ್ತಿನೇ ಇಲ್ಲ. ಈಗಿರುವಾಗ ನಾವಿಲ್ಲಿ ಇರೋಕ್ಕಾಗತ್ತಾ, ಬನ್ನಿ ಅಂತ ಹೇಳಿ ಯಾವ ತಮ್ಮಂದರನ್ನ ಕರೆದುಕೊಂಡು ಬರ್ತಿರ್ಬೇಕಾದ್ರೆ ಆ ಕಡೆಯಿಂದ ಒಬ್ಬ ಮಹಾನುಭಾವ ಬಂದ. ಯಾವ ರೀತಿಯಲ್ಲಿ ಬಂದ? ನವಯೌವನ ತುಂಬಿದ ಸುಂದರವಾದ ಒಬ್ಬಳು ತರುಣಿಯನ್ನು ಅಶ್ವದ ಮೇಲೆ ಕುಂಡ್ರಿಸ್ಕೊಂಡು 80-90 ವರ್ಷ ವಯಸ್ಸಾಗಿರುವ ಅಜ್ಜಜ್ಜ ಮುದುಕಿಯನ್ನು ಕೆಳಗಡೆ ನಡೆಸಿಕೊಂಡು ಆ ಮುದುಕಿಯ ಕೈಗೆ ಒಂದು ಜೊತೆ ಪಾದರಕ್ಷೆಯನ್ನು ಕೊಟ್ಟುಕೊಂಡು ತಾನು ಆ ಅಶ್ವನ ಹಿಡ್ಕೊಂಡು ಬರ್ತಾ ಇದ್ದಾರಂತೆ. ಧರ್ಮರಾಯ ನೋಡಿದ್ರು, ಏನು ವಿಚಿತ್ರ, ಹಾಗಲ ಹೀಗಲು ಪ್ರಾಣ ಬಿಡ್ತಕ್ಕಂಥ ಅಜ್ಜಿಯನ್ನು ಕೆಳಗಡೆ ನಡ್ಸ್ಕೊಂಡ್ ಬರ್ತಾವನೆ. ಕೋಟಿ ಸೂರ್ಯ ಪ್ರಕಾಶಮಾನವಾಗಿರ್ತಕ್ಕಂಥ ತರುಣಿನ ಮೇಲೆ ಕುಂಡ್ರಿಸಿದ್ದಾನೆ. ಆ ಮೇಲೆ ಕುಳಿತಿರುವ ಆಕೆ ಯಾರು? ಈ ಕೆಳಗಡೆ ಬರ್ತಕ್ಕಂಥ ತಾಯಿ ಯಾರಪ್ಪ? ಆ ಮೇಲೆ ಕುಳಿತಿರ್ತಕ್ಕಂಥವಳು ನನ್ನ ಹೆಂಡತಿ, ಈ ಕೆಳಗಡೆ ನಡ್ಕೊಂಡು ಬರ್ತಕ್ಕಂಥವಳು ನನ್ನನ್ನು ಹೆತ್ತ ತಾಯಿ. ಶಿವ ಶಿವ ಶಾಂತಂ ಪಾಪಂ ಶಾಂತಂ ಪಾಪಂ. ಆ ತಾಯಿಯ ಕೈಲಿರ್ತಕ್ಕಂಥ ಪಾದರಕ್ಷೆ ಯಾರು? ನನ್ನ ಹೆಂಡತಿಯ ಪಾದರಕ್ಷೆ. ಎಲ್ಲಿಯಾದರೂ ಉಂಟೇನಿಯ? ಧರ್ಮ ಒಪ್ಪುತ್ತಾ?
ಒಪ್ಪುತ್ತದೆ.
ಎತ್ತು ಒತ್ತು ತುತ್ತಿಟ್ಟು ಮುತ್ತಿಟ್ಟು ಸಾಕಿ ಸಲಹಿದ ತಾಯಿಯನ್ನು ಕೆಳಗಡೆ ನಡೆಸ್ತಾ ಇದೀಯಾ. 2 ದಿವಸದ ಹಾವಭಾವ ವಿಲಾಸಗಳಿಗೆ ಬೆರಗಾಗಿ ಅವಳನ್ನು ಮ್ಯಾಲ್ಕೊಂಡಿರ್ತಿದ್ದೀಯ. ಬೇಡಪ್ಪ, ಆಕೆಯನ್ನು ಕೆಳಗಿಳಿಸು, ಈ ತಾಯಿಯನ್ನು ಮ್ಯಾಲ್ಕೊಂಡಿರಿಸು. ನಿನ್ನಿಂದ ನಾನು ನೀತಿ ವಾಕ್ಯ ತಿಳ್ಕೊಬೇಕಾಗಿಲ್ಲ, ನಿಂದಾರಿ ನೀನು ಹೋಗಯ್ಯ.
ಅಷ್ಟೇ.
ತಾಯಿ ಅವನೊಬ್ಬನಿಗೆ ನೀನು ತಾಯಿಯಲ್ಲ, ನನಗೂ ತಾಯಿ ಆಗಬೇಕು. ಕುಳಿತುಕೊ ನನ್ನ ಹೆಗಲ ಮೇಲೆ, ನೀನು ಎಲ್ಲಿಗೆ ಹೋಗ್ಬೇಕು ಹೇಳು, ಹೊತ್ಕೊಂಡೋಗಿ ಆ ಸ್ಥಳಕ್ಕೆ ನಾನು ನಿನ್ನನ್ನು ಬಿಡ್ತೀನಿ ಅಂತ ಯಾವಾಗ ಧರ್ಮರಾಯರು ಶಿರಬಗ್ಗಿದರಂತೆ ಥಟ್ನ ಮಾಯವಾಗ್ಬಿಟ್ಟ. ಯಾವ ತುರುಗನೂ ಇಲ್ಲ, ತರುಣನೂ ಇಲ್ಲ, ಮುದುಕಿನೂ ಇಲ್ಲ. ಆಕಾಶದೆತ್ತರಕ್ಕೆ ಕಪ್ಪನೆ ರೂಪಿನಿಂದ ಬೆಳ್ಕೊಂಡು ನಿಂತ್ಕೊಬಿಟ್ಟ. ಗಹಗಹಿಸಿ ನಕ್ಕನಂತೆ. ಧರ್ಮರಾಯ ಕೇಳಿದ್ರೆ, ಯಾರು ನೀನು? ನಾನೇ ಕಲಿ ಪುರುಷ ಕೇಳೋ ಧರ್ಮಜ, ನಾನೇ ಕಲಿ ಪುರುಷ.
ಮುಳುಗಿತು ದ್ವಾಪರ ಬರುತ್ತಿಹುದು ಕಲಿಯುಗವೋ. ಉಳಿಯಲಾರದೋ ನಿನ್ನ ಸತ್ಯವು ಇನ್ನು ಮುನ್ನ. ನಾನೇ ಕಲಿ ಪುರುಷ ಕೇಳೋ ಧರ್ಮಜ, ನಾನೇ ಕಲಿ ಪುರುಷ. ನಾನೇ ಕಲಿಪುರುಷಪ್ಪ. ನಿನ್ನ ನ್ಯಾಯ ನೀತಿ ಸತ್ಯ ಧರ್ಮವುಳ್ಳಂತ ದ್ವಾಪರ ಈಗ ಮುಳುಗೋಯಿತು. ಇವತ್ತಿನಿಂದ ಪ್ರಾರಂಭವಾಗ್ತಾ ಇದೆ ಕಲಿಯುಗ. ಈ ಕಲಿಯುಗದಲ್ಲಿ ವಾವೆ ವರಸೆಗಳಿಲ್ಲದೆ ಕೂಡುವರು ಜನ, ನ್ಯಾಯ ನೀತಿ ಇಲ್ಲದೆ ನಡೆಯುವರು ಜನ. ಯಾವ ರೀತಿ? ಅತ್ತಿಗೆ ಯಾರು, ತಂಗಿ ಯಾರು, ತಾಯಿ ಯಾರು, ಈ ಭೇದ ಭಾವವೆಲ್ಲ ಮರೆತು ಬಿಡ್ತಾರೆ ಕಲಿಯುಗದಲ್ಲಿ. ಅನ್ಯಾಯ, ಅಧರ್ಮ, ಅತ್ಯಾಚಾರ ತಾಂಡವಾಡುತ್ತೆ. ಸತ್ಯಕ್ಕೆ ಬೆಲೆ ಇಲ್ಲ, ಅಸತ್ಯವೇ ಮುಂದಾಗುತ್ತೆ. ಈ ರೀತಿಯಾದಂಥ ಕಲಿಯುಗ ಮುಂದೆ ಬರ್ತಾ ಇದೆಯಪ್ಪ. ನೀನು ಧರ್ಮವಂತ, ನೀತಿವಂತ, ಸತ್ಯವಂತ, ಇದನ್ನೆಲ್ಲ ನೀನು ಕಣ್ಣಲ್ಲಿ ನೋಡ್ಕೊಂಡಿರೋಕ್ಕಾಗಲ್ಲ. ನಿನ್ನ ತಮ್ಮಂತರನ್ನ ಕರೆದುಕೊಂಡು ದಕ್ಷಿಣಾಭಿಮುಖವಾಗಿ ಹಿಮವತ್ಪರ್ವತವನ್ನೇರಿ ನೀನು ಸ್ವರ್ಗಲೋಕಕ್ಕೆ ಪ್ರಯಾಣ ಮಾಡು ಅಂದರೆ ಯಾವ ಆ ಕಲಿಪುರುಷ ಹೇಳಿ ತಥಾಸ್ತು ತಕ್ಕ ಮಾಯವಾಗ್ಬಿಟ್ಟ. ಹಸ್ತಿನಾವತಿಗೆ ಬಂದಂಥ ಪಾಂಡವರು ಅಭಿಮನ್ಯುವನ ಮಗನಾಟಕಂತ ಪರೀಕ್ಷಿತ ಮಹಾರಾಜನಿಗೆ ಪಟ್ಟಾಭಿಷೇಕ ಮಾಡಿ ಶುಭಮುಹೂರ್ತ, ಶುಭ ನಕ್ಷತ್ರ, ಶುಭ ತಾರ ಸುಯೋಗದೊಳಗೆ ದಕ್ಷಿಣಾಭಿಮುಖವಾಗಿ ಯಾವ ದ್ರೌಪದಿ ಸಹಿತವಾಗಿ ಹಿಮೋತ್ಪರ್ವತದ ಮಾರ್ಗವನ್ನು ಹಿಡ್ಕೊಂಡು ದಾರಿ ಯಾವುದಯ್ಯ ವೈಕುಂಠಕ್ಕೆ ಆದಿ ತೋರಿಸಯ್ಯ, ದಾರಿ ಯಾವುದಯ್ಯ ವೈಕುಂಠಕ್ಕೆ ಆದಿ ತೋರಿಸಯ್ಯ. ದಾರಿ ಯಾವುದಯ್ಯ ಗೌರಮ್ಮನಿಗೆ ದಾರಿ ತೋರಿಸಯ್ಯ. ದಾರ ಮೂರುತಿ.